ಇದೀಗ 6ನೇ ಫ್ಲೋರಲ್ಲ ಇದು?
ಅದು 4.
ಹಾಂ, 4ನೇ ಫ್ಲೋರ್. ಅಂದರೆ ಈಗ ಬಂದಿರೋದು ನಿಮ್ಮ ಮನೆಗೆ 6ನೇ ಫ್ಲೋರಿಗೆ.
ಅಲ್ಲಿ ಉಂಟು.
ಹೌದು,
ಆ ಪೈಪಲ್ಲಿ.
ಹಾಂ, 6ನೇ ಫ್ಲೋರಿಗೆ ಬಂದಿದೆ ಅಲ್ಲ.
ಹಾಂ, ಪೈಪಲ್ಲಿ ಉಂಟಲ್ಲಿ, ಈ ಪೈಪ್ ಮೇಲೆ. ಅಲ್ಲಿ ಅಲ್ಲಿ ನಿಮ್ಮ ಫ್ಲೋರ್ ಇದೆಯಲ್ಲ, ಆ ಪಕ್ಕದಲ್ಲಿ ಆಚೆ ಸೈಡ್ ಒಂದು ಡ್ರೈನೇಜ್ ಪೈಪ್ ಹೋಗಿದೆ ನೋಡಿ, ಈ ಗೋಡೆಗೆ, ಆ ಪೈಪ್ ಮೇಲೆ ಅಲ್ಲಿ ಕೂತಿದೆ. ಹಾಂ, ಕೇರಿ ಹಾವು.
ಕೇರೆ ಹಾವು, ಕೇರೆ ಹಾವು ನೋಡಿ 6ನೇ ಫ್ಲೋರಿಗೆ ಬಂದಿದೆ ಒಂದು ಕೇರೆ ಹಾವು. ಇದು ಆ ಮನೆಯಲ್ಲಿ ಲವ್ ಬರ್ಡ್ಸ್ ಇದೆ, ಆದರೆ ವಾಸನೆಗೆ ಈ ಪೈಪ್ ಹತ್ಕೊಂಡು ಕೇರೆ ಹಾವು 6ನೇ ಫ್ಲೋರಿಗೆ ಹೋಗಿದೆ ನೋಡಿ. ಸಾಮಾನ್ಯ ಪಕ್ಷಿಗಳನ್ನೆಲ್ಲ ಸಾಕಿದಾಗ ಈ ಸಮಸ್ಯೆ ಇರ್ತದೆ. ಅಲ್ಲಿ ನೋಡಿ ಕಾಣ್ತಾ ಉಂಟ ಮೇಲೆ, ಈಗ 4ನೇ ಫ್ಲೋರಿಗೆ ಬಂದಿದೆ. ಓ, ಇಲ್ಲಿದೆ ನೋಡಿ, ಎಲ್ಲಿ ಹೋಯ್ತು, ಇಲ್ಲೆಲ್ಲೋ ಇದೆ. ಹಾಂ, ಇಲ್ಲಿ ಕೂತ್ಕೊಂಡಿದೆ ನೋಡಿ. ಪೈಪ್ ಹತ್ತಿ ಹೇಗೆ ಸುತ್ತಾಕೊಂಡು ಕೂತ್ಕೊಂಡಿದೆ ನೋಡಿ, ಅಲ್ಲಿ ಕಾಣ್ತಾ ಇದೆಯಾ ನೋಡಿ. ಕೇರೆ ಹಾವು, ರ್ಯಾಟ್ ಸ್ನೇಕ್, ಟಯಾಸ್ಮಿಕೋಸಸ್ ಅಂತ ಕರಿತೀವಿ. ವಿಷಕಾರಿಯಲ್ಲ ಕೇರೆ ಹಾವು. ಪಕ್ಷಿಗಳನ್ನು ಹಿಡಿದು ತಿನ್ನೋಕೆ ಎಷ್ಟು ಎತ್ತರಕ್ಕೂ ಬೇಕಾದರೂ ಹೋಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ನೋಡಿ ಇಲ್ಲಿ ಕೆಳಗೆ. ಓಕೆ, ಹಾಗಾಗಿ ಪಕ್ಷಿಗಳನ್ನು ಸಾಕುವಾಗ ಒಳಗೆ ಸ್ವಲ್ಪ ಕೆಲವು ರೀತಿಯ ಉಪಾಯಗಳನ್ನು ನಾವು ಮಾಡಿಕೊಳ್ಬೇಕಾಗ್ತದೆ.
ಹಾಂ, ಕಾಣ್ತದೆ.